ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ.
ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಯೇ, ಭುವದಲ್ಲಿ ಜನಿಸಿ ದೀನರ ಉದ್ಧರಿಸು, ಭುವದಲ್ಲಿ ಜನಿಸಿ ದೀನರ ಉದ್ಧರಿಸು. ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿ, ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿ, ಜಗದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು, ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು, ತಾಯಿ ಕರುಣಾಮಯೇ. ದಲಿತರ ಮನದಲ್ಲಿ ಮಗದಾಸೆಯೇಕೆ, ನೆನೆಯದ ಮನದಲ್ಲಿ ನೀ ನೆಲೆಸಿರುವೆ. ದಲಿತರ ಮನದಲ್ಲಿ ಮಗದಾಸೆಯೇಕೆ, ನೆನೆಯದ ಮನದಲ್ಲಿ ನೀ ನೆಲೆಸಿರುವೆ. ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿ, ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿ, ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು, ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು, ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿ, ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿ, ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು, ಜಗದಲ್ಲಿ ನೀ ಜನಿಸಿ ಭುವದಲ್ಲಿ ನೀ ಜನಿಸಿ ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೇ ತ್ರ್ಯಂಬಕಿ ದೇವಿ ನಾರಾಯಣಿ ನಮೋಸ್ತುತಿ. ತಂದೆ ಬಸವೇಶ್ವರ, ನಿನಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು ತಂದೆ, ನಮಸ್ಕಾರಗಳು. ನಮ್ಮೆಲ್ಲರನ್ನ ಉದ್ಧರಿಸಿ ಕಾಪಾಡುವ ಭಾರ ನಿನ್ನದು ತಂದೆ, ನಿನ್ನದು ಬಸವೇಶ್ವರ.
ಬಾರೋ ಬಾರೋ ರಣಧೀರ, ಬಾರೋ ಪ್ರೀತಿಯ ಸರದಾರ, ಬಾ ಎಂದರೆ ಬಂದೆಳೆಯುವ ಶೂರ, ನೀ ಬಂದರೆ ದಿಗ್ವಿಜಯದ ಹಾರ. ಬಾರೋ ಬಾರೋ ರಣಧೀರ, ಬಾರೋ ಪ್ರೀತಿಯ ಸರದಾರ, ಬಾ ಎಂದರೆ ಬಂದೆಳೆಯುವ ಶೂರ, ನೀ ಬಂದರೆ ದಿಗ್ವಿಜಯದ ಹಾರ. ಬಾರೋ ಬಾರೋ ರಣಧೀರ, ಬಾರೋ ಪ್ರೀತಿಯ ಸರದಾರ. ಬಾರೋ ಬಾರೋ ರಣಧೀರ, ಬಾರೋ ಪ್ರೀತಿಯ ಸರದಾರ, ಬಾ ಎಂದರೆ ಬಂದೆಳೆಯುವ ಶೂರ, ನೀ ಬಂದರೆ ದಿಗ್ವಿಜಯದ ಹಾರ.
ಕಲಿಯುಗ. ಈ ಕಲಿಯುಗದಲ್ಲಿ ಕರ್ಮದ ರೌದ್ರತ್ತಾಗಿ ನ್ಯಾಯ ದೇವತೆ ಮೇಲೆ ಕುರುಡು ಕಾಂಚಾಣ ಕುಳಿತು ಅನ್ಯಾಯ ತಾಂಡವಾಡುತ್ತಿರುವಾಗ ಬಡವನ ಬದುಕಿಗೆ ಸಿಡಿಲು ಪಡೆದ ಮರದಂತಾಗಿದೆ. ಅಷ್ಟೇ ಯಾಕೆ, ಹೆಣ್ಣಿನ ಮೇಲೆ ಕಾಮ ಎಂಬ ಕಚ್ಚೆ ಹೊರೆದು ಕಾಮಾಂಧರ ಅತ್ಯಾಚಾರಕ್ಕೆ ನಲಿಗೆ ಹೋಗುತ್ತಿದೆ ಭಾರತದ ಬಡ ಭಾರವಾದ ಹೆಣ್ಣು ಮಕ್ಕಳ ಜೀವನ. ಇನ್ನು ಈ ಜಗತ್ತಿಗೆ ಅನ್ನ ಕೊಡುವ ದೇವರಾದ ರೈತನ ಮೇಲೆ ರಾಜಕೀಯ ಎಂಬ ರಾಕ್ಷಸರು ರಕ್ತವನ್ನು ಹೀರುತ್ತಿರುವಾಗ ಬಳಲಿ ಬೆಂಡಾಗಿ ಹೋಗುತ್ತಿದೆ ಭಾರತದ ಬಡ ರೈತನ ಜೀವನ.
ಭಂಡರ ಪುಂಡಾಟಿಕೆಯನ್ನು ಬುಡ ಸಮೇತ ಕಿತ್ತೊಗೆಯಲು ಕರ್ಮವೆಂಬ ಕಾಲಘಟ್ಟದಲ್ಲಿ ಮೆಟ್ಟಿ ನಿಲ್ಲುವ ಬಹದ್ದೂರ್ ಗಂಡುವಲಿ ಹುಟ್ಟಿ ಬಂದಿದ್ದಾನೆ ಈ ಕಲಿಯುಗದಲ್ಲಿ ಈ ಕರ್ಣ. ಈ ಊರಿನಲ್ಲಿ ನಡೆಯುವ ಮೋಸದ ಸರ್ವಾಧಿಕಾರಕ್ಕೆ ಸಡ್ಡು ಹೊಡೆದು ಸತ್ಯದ ಸಾಮ್ರಾಜ್ಯವನ್ನು ಕಟ್ಟಿ ಈ ಕರ್ಣ ಕೊಟ್ಟ ಮಾತು ಇಟ್ಟ ಹೆಜ್ಜೆ ತೊಟ್ಟ ಛಲ. ಸಾಧಿಸುವವರೆಗೂ ಸಮಾಧಾನವಿಲ್ಲ ಈ ಸೇಡಿಗಾಗಿ ಸಿಡಿದದ್ದ ಕಳ್ಳನಿಗೆ. ದಿಲ್ ದಿಯಾ ತೋ ಕರ್ಣ, ದಿಲ್ ನಹಿ ತೋ ಕಾಳಿಂಗ ಸರ್ಪ. ದಿಲ್ ನಹಿ ತೋ ಕರ್ಣ, ದಿಲ್ ನಹಿ ತೋ ಕಾಳಿಂಗ ಸರ್ಪ.
ಅರೇ ಮಿಸ್ಟರ್, ದಾರಿಯಲ್ಲಿ ಎದೆ ಉಬ್ಬಿಸ್ಕೊಂಡು ಈ ರೀತಿ ಗೂಳಿ ನಿಂತ ಹಾಗೆ ನಿಂತ್ಕೊಂಡಿದ್ಯಲ್ಲ, ಸ್ವಲ್ಪ ದಾರಿ ಬಿಟ್ಟು ನಿಂತ್ಕೋ. ಓಹೋ, ಅಷ್ಟಕ್ಕೂ ಹರಿಯದ ಹೆಣ್ಮಕ್ಳನ್ನ ನೋಡಿ ಈ ರೀತಿ ಜೊಲ್ಲು ಸುರಿಸೋ ನೀನೊಬ್ಬ ಕಾಮುಕ ಅಂತ ಕಾಣಿಸುತ್ತೆ.
ಕಾಮುಕ ಹುಚ್ಚು ಹೆಣ್ಣೆ, ಹುಟ್ಟಿದ ಪ್ರತಿಯೊಂದು ಗಂಡು ಮಕ್ಕಳಿಗೂ ಅಕ್ಕ ತಂಗಿ ತಾಯಿ ಎನ್ನುವ ಮಾನವತೆಯನ್ನು ಮನಸ್ಸು ಕೊಟ್ಟಿರ್ತಾರೆ ಈ ತಂದೆ ತಾಯಿಗಳು. ಅಂದಾಗ ಫ್ಯಾಷನ್ ಎಂಬ ಮಾಯಲೋಕಕ್ಕೆ ಸಿಕ್ಕ ನಿಮ್ಮಂತ ಬಂಡ ಹೆಣ್ಣುಗಳು ತುಂಡು ಬಟ್ಟೆಯುಟ್ಟು ಎದೆ ಉಬ್ಬಿಸಿ ಬರುವುದನ್ನು ನೋಡಿದರೆ ನನ್ನಂತ ಹರಿಯದ ಹುಡುಗರಷ್ಟೇ ಯಾಕೆ, ಈ ವಯಸ್ಸಾದ ಮುದುಕರ ಕಚ್ಚ ಸಹ ಲೂಸ್ ಆಗುತ್ತದೆ ಅಂದಾಗ ನನ್ನದೇನು ಮಹಾ. ನೋಡು, ನಿಮ್ಮಂತವರನ್ನು ನೋಡುವ ಹುಡುಗರಿಗೆ ಸಹೋದರತೆಯ ಭಾವನೆಯಲ್ಲ, ಆದರತೆಯ ಭಾವನೆ ಎಂಬುದನ್ನು ಮಾತ್ರ ಮರೆಯಬೇಡ. ತುಂಡು ಬಟ್ಟೆಯುಟ್ಟು ತೊಡೆ ತೋರಿಸುವ ನಿಮ್ಮಂತ ಬಂಡು ಹೆಣ್ಣುಗಳ ಹುಟ್ಟಿಕೊಂಡು ಗಂಡಸಿನ ಗಂಡಸ್ತನವನ್ನು ಕೆಣಕಿ ಕಾಮದ ಕಟಿ ಹೊಡೆಯುವುದೇ ನಿಮ್ಮಂತ ದೇಹ ತೋರಿಸುವ ಹೆಣ್ಣುಗಳಿಂದ ಹೊರತು ಈ ಸಮಾಜದಿಂದಲ್ಲ.
ಅಂದ್ರೆ ನೀವು ಕೆಟ್ಟ ಹೋಗ್ತೀರಿ ಅಂತ ಕಟ್ಟಿರೋ ನಾಲ್ಕು ಗೋಡೆಗಳ ಮಧ್ಯೆ ಇರಬೇಕಾ ಹೆಣ್ಣಿನ ಜೀವನ? ನೀನ್ ಹೇಳ್ದ ಹಾಗೆ ಹೆಣ್ಣಿಗೆ ಸ್ವತಂತ್ರ ಬೇಡವಾ? ಏ, ಹೆಣ್ಣು ಅಂತಂದ್ರೆ ಏನು ಅಂತ ತಿಳ್ಕೊಂಡಿದ್ಯಾ?
ಸೌಂದರ್ಯ.
ಲೇ ಕಲಿಯುಗದ ಕಾಮಿನ ಹೆಣ್ಣೆ, ಸೌಂದರ್ಯ ತೋರ್ಸಲೆಂದೇ ತುಂಡು ಬಟ್ಟೆಯುಟ್ಟು ಬೆತ್ತಲಾಗಿ ಬಂದು ನಿಂತರೆ ಸೌಂದರ್ಯಕ್ಕೆ ಮೆರುಗು ಬರುವುದಿಲ್ಲ. ಏ, ನನ್ನಂತ ಹರಿಯದ ಹುಡುಗರು ಗೂಳಿಯಂತೆ ಮೈ ಮೇಲೆ ಬರುತ್ತಾರೆ, ಎಚ್ಚರ.
ದೂರ ಸರಿಯೋ. ನೋಡು, ನಿನ್ನ ಈ ಎಚ್ಚರದ ಮಾತನ್ನ ಕೇಳಿ ಹುಚ್ಚರಂತೆ ಆಡಿದ್ರೆ ಈ ಜಗತ್ತೇ ಹೇಳುತ್ತೆ ಹೆಣ್ಣಿನ ಸೌಂದರ್ಯಕ್ಕೆ ಬೆಲೆ ಕೊಡದ ಭಾರತೀಯ ಸಂಸ್ಕೃತಿ ಅಂತ.
ಲೇ ಹುಚ್ಚು ಹೆಣ್ಣೆ, ಜಗತ್ತಿನಲ್ಲಿ ಸೌಂದರ್ಯವತಿ ಹೆಣ್ಣುಗಳಿರುವುದು ಭಾರತ ದೇಶದಲ್ಲಿ ಅಂತ ಇಡೀ ಜಗತ್ತೇ ಹೇಳುತ್ತೆ, ಬಾಯಿ ತುಂಬಿ ಹೊಗಳುತ್ತೆ. ತುಂಡು ಬಟ್ಟೆಯುಟ್ಟ ನಿನ್ನಂತ ಸುಂದರಿಯರಿಂದಲ್ಲ. ಮೈ ತುಂಬ ಸೀರೆ ನುಟ್ಟು, ತಲೆ ತುಂಬ ಹೂವನ್ನು ಮುಡಿದು, ಹಣೆಯ ಮೇಲೆ ಕುಂಕುಮವನ್ನಿಟ್ಟುಕೊಂಡು ಬರೋದನ್ನು ನೋಡಿದರೆ ಕಾಮ ಎಂಬ ಗಂಡಸಿನ ಸೊಕ್ಕಡಗಿ ತಾಯಿ ಎನ್ನುವ ಮಮತೆ ಉಕ್ಕಿ ಹರಿಯುತ್ತದೆ. ಇದೇ ನಮ್ಮ ಭಾರತದ ಸೌಂದರ್ಯದ ಸಂಸ್ಕೃತಿ. ಅದಕ್ಕೆ ದೊಡ್ಡವರು ಹೇಳಿದ್ದಾರೆ, ಭಾರತೀಯ ಸಂಸ್ಕೃತಿ ಮುಂದೆ ತಲೆಬಾಗಿ ನಡೆಯುತ್ತೆ ಈ ಜಗತ್ತು ಅಂತ.
ರೀ ಮಿಸ್ಟರ್, ತುಂಡು ಬಟ್ಟೆ ಹಾಕಿದ ತಕ್ಷಣ ಹೆಣ್ಣು ತಪ್ಪು ಮಾಡ್ತಾಳೆ ಅನ್ನೋದಿಕ್ಕೆ ಹೆಣ್ಣು ಮಾಡೋ ತಪ್ಪಾದ್ರೂ ಏನು?
ತಪ್ಪು. ಲೇ ಹುಚ್ಚು ಹೆಣ್ಣೆ, ಮುಂದಿನ ಪೀಳಿಗೆಗೆ ದಾರಿ ದೀಪವಾಗಿದ್ದ ನಿಮ್ಮಂತ ಬಂಡ ಹೆಣ್ಣುಗಳೇ ಬಾರಿನಲ್ಲಿ ಕುಳಿತು ಬಿಯರ್ ಕುಡಿಯುವ ಚಾಲಾಕಿ ಹೆಣ್ಣುಗಳು ತುಂಬಿಕೊಂಡಿರುವುದು ಈ ನಿನ್ನ ಹೆಣ್ಣಿನ ಶೋಕಿ ಕುಲದಲ್ಲಿ. ಅದು ತಪ್ಪಲ್ವಾ? ಅಷ್ಟೇ ಯಾಕಲೇ, ಶಾಲೆ ಕಲಿಯುತ್ತೇನೆ ಅಂತ ತಂದೆ ತಾಯಿಗಳಿಗೆ ಸುಳ್ಳು ಹೇಳಿ ಸಿಟಿ ಸೇರಿ ರಾತ್ರಿಯ ಹೊತ್ತಿನಲ್ಲಿ ಕ್ಲಬ್ಬಿನ ಮಬ್ಬಿನಲ್ಲಿ ಮಿಂಡರನ್ನು ಕುಡಿಯುವ ಬಂಡ ರೆಂಡೆರಷ್ಟಿಲ್ಲ ನಿನ್ನ ಹೆಣ್ಣಿನ ಕುಲದಲ್ಲಿ. ಅದು ತಪ್ಪಲ್ವಾ? ಅಷ್ಟೇ ಯಾಕೆ, 9 ತಿಂಗಳು ಹೊತ್ತು ಹೊತ್ತು ಸಾಕಿದ ಮಕ್ಕಳೇ ನಿಮ್ಮಂತ ಹೆಣ್ಣುಗಳೇ ಹೆಣ್ಣಿನ ಭ್ರೂಣ ಹತ್ಯೆ ಮಾಡುವ ಬದ್ಮಾಸ್ ಹೆಣ್ಣುಗಳು ತುಂಬಿಕೊಂಡಿರುವುದು ಈ ನಿನ್ನ ಹೆಣ್ಣಿನ ಶೋಕಿ ಕುಲದಲ್ಲಿ. ಅದು ತಪ್ಪಲ್ವಾ? ಅದಕ್ಕೆ ಹಿರಿಯರು ಹೇಳಿದ್ದಾರೆ, ಈ ಹೆಣ್ಣಿಗೆ ಈ ಹೆಣ್ಣೇ ಶತ್ರು ಅಂತ.
ರೀ ಮಿಸ್ಟರ್, ಹಳ್ಳಿಯಿಂದ ಹಿಡಿದು ಡೆಲ್ಲಿವರೆಗೂ ಇಂಥ ಫ್ಯಾಷನ್ ಎಂಬ ಯುಗವನ್ನ ನಡೀತಾನೆ ಇದೆ. ಅಂತದ್ರಲ್ಲಿ ಈ ನಂದೇನ್ ಮಹಾ.
ಮುಚ್ಚು ಬಾಯಿ ಹುಚ್ಚು ಹೆಣ್ಣೆ. ಈ ಕಲಿಯುಗದಲ್ಲಿ ಭಾರತೀಯ ಸಂಪ್ರದಾಯ ಉಳಿದಿರುವುದು ಹಳ್ಳಿಯ ಬಡ ಹೆಣ್ಣು ಮಕ್ಕಳಿಂದ ಹೊರತು ವೇನಿಟಿ ಬ್ಯಾಗ್ ಹಾಕಿ ಬೈಕಿನಲ್ಲಿ ಸಿಟಿಸುತ್ತೋ ನಿಮ್ಮಂತ ಗರ್ವ ತುಂಬಿದ ಹೆಣ್ಣುಗಳಿಂದಲ್ಲ. ನೋಡು, ನಿಮ್ಮಂತವರಿಂದ ನಮ್ಮ ಭಾರತೀಯ ಸಂಸಾರವನ್ನು ಕಾಪಾಡಿಕೊಳ್ಳಬೇಕಾದರೆ ನಿನ್ನಂತವಳಿಗೆ ನಮ್ಮಂತವರು ಬುದ್ಧಿ ಕಲಿಸಲೇಬೇಕು.
ನೋಡಿ, ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ, ನನ್ನನ್ನೇನು ಮಾಡಬೇಡಿ.
ನಿನ್ನ ಶೀಲದ ಜೊತೆಗೆ ಸೆಳೆಯುವ ಶೆಂಡ ನಾನಲ್ಲ, ನೀನು ಒಬ್ಬಳಿರುವುದನ್ನು ತಬ್ಬಿಕೊಳ್ಳುವ ಭಂಡನು ನಾನಲ್ಲ. ಲೇ, ಈ ಸಮಾಜವನ್ನು ಕೆಡಿಸುವಂತ ನಿಮ್ಮಂತ ಗರ್ವ ತುಂಬಿದ ತರುಣಿಯರನ್ನು ಸರಿದಾರಿಗೆ ತರುವಲೇ ಈ ಕಲಿಯುಗದ ಕರ್ಣ.
ನಿಮಗೆ ದಮ್ಮಯ್ಯ ಅಂತೀನಿ, ನನ್ನನ್ನೇನು ಮಾಡಬೇಡಿ.
ಏನು ತಪ್ಪು? ನಿನ್ನನ್ನು ಬಿಟ್ಟು ಬಿಡುತ್ತೇನೆ, ಆದರೆ ಈ ಕರ್ಣನ ಮನರನ್ನು ರಂಜಿಸಬೇಕು ಅಷ್ಟೇ. ಆದರೆ ನನ್ನನ್ನು ಮುಟ್ಟದೆ ನೀನು ನನ್ನ ಮನಸ್ಸನ್ನು ಗೆಲ್ಲಬೇಕು. ಆ?
ಸುಮ್ಮನೆ ಯಾಕೆ ಬಂದೆ ನಿಂತಂತೆ ನನ್ನ ಮುಂದೆ, ನಿನ್ನನ್ನು ನೋಡಿದಂಗೆ ನಾ ಬಿದ್ದೆ ನಿನ್ನ ಹಿಂದೆ, ಬರದೀಗ ನನ್ನ ನಿದ್ದೆ ನಿನ್ನನ್ನು ನೋಡದೆ. ಸುಮ್ಮನೆ ಯಾಕೆ ಬಂದೆ ನಿಂತಂತೆ ನನ್ನ ಮುಂದೆ. ಬೊಂಬೆಗೆ ಜೀವ ತಂದು ಆ ಬ್ರಹ್ಮನು ನನಗೆಂದು ಭೂಮಿಗೆ ತಂದನು ನಿನ್ನನ್ನು ಇಂದು. ಜಾರದ ಹಾಗೆ ಒಂದು ಕಣ್ಣೀರ ಬಿಂದು ಇಂದು ನಾನಿನ್ನ ಕಾಯುವೆ ಜೊತೆಯಾಗಿ ಇಂದು. ಸುಮ್ಮನೆ ಯಾಕೆ ಬಂದೆ ನಿಂತಂತೆ ನನ್ನ ಮುಂದೆ, ನಿನ್ನನ್ನು ನೋಡಿದಂಗೆ ನಾ ಬಿದ್ದೆ ನಿನ್ನ ಹಿಂದೆ. ಮೈಯಲ್ಲಿ ನೂರು ರಾಗ ನೀ ನನ್ನ ಸೋಕಿದಾಗ, ಬಳಿಯಲ್ಲೂ ನೀನು ಬರಲು ನಾ ತೇಲು ಮೇಘ.
ದಿನ ದಿನ ಜೊತೆಯಲ್ಲಿ ನಗು ನಗುತ್ತ ಜೊತೆಯಲ್ಲಿ ಇರುವೆನು ಎದೆ ಬರಹೆ.
ನಿನ್ನದೇ ಗೂಡಲೀಗ ನನಗೊಂದು ಪುಟ್ಟ ಜಾಗ, ನೀನು ಸಾಕು ನನಗೆ ನಾ ತೇಲು ಮೇಘ. ಸುಮ್ಮನೆ ಯಾಕೆ ಮುಂದೆ ನಿಂತಂತೆ ನನ್ನ ಮುಂದೆ, ನಿನ್ನನ್ನು ನೋಡದಂತೆ ನಾ ಬಿದ್ದೆ ನಿನ್ನ ಹಿಂದೆ. ಬರದೀಗ ನನಗೆ ನಿದ್ದೆ ನಿನ್ನನ್ನು ನೋಡದೆ.
ನಿನ್ನಂತವಳನ್ನು ಹಿಡಿದುಕೊಳ್ಳುವ ಮತ್ತೆ ಹೀನ ಗಂಡಸು ನಾನಲ್ಲ. ಈ ಗಂಡನ ಕೈಯಲ್ಲಿರುವುದು ಗುಂಡು, ಅದು ನಿನ್ನ ತಲೆಯನ್ನು ಸೀಳುವುದಕ್ಕೆ ಮುಂಚೆ ಸರಿದು ನಿಲ್ಲು.
ಬೆಳಗ್ಗೆ ಎದ್ದು ಯಾರ ಮುಖ ನೋಡಿದ್ನೇನು, ಈ ಊರಿಗೆ ಕಾಲಿಡೋದ್ರೊಳಗೆ ಮುಖಕ್ಕೆ ಚೆನ್ನಾಗಿ ಮಂಗಳಾರತಿ ಆಯ್ತು. ಇರ್ಲಿ, ನನ್ನ ಅಣ್ಣನಿಗೆ ಹೇಳಿ ಅವನಿಗೊಂದು ಗತಿ ಕಾಣಿಸ್ತೀನಿ.
ಜಯರಾಜ್, ನನ್ನ ಹೆಸರಿನಲ್ಲಿದೆ ಜಯ ಅಂದರೆ ಸೋಲಿಲ್ಲದ ಸರದಾರ. ರಾಜನು ಇದೆ ಅಂದರೆ ಈ ಊರಿಗೆ ರಾಜ ನಾನೇ. ಅಂತಹದ್ರಲ್ಲಿ ಬಡ ಬಿಕಾರಿಗಳು ನಾನು ಹೇಳಿದಂತೆ ಕೇಳಿದರೆ ಅವರಿಗೆ ಸಿಗುವುದು ಸ್ವರ್ಗ ಸುಖ, ಇಲ್ಲದಿದ್ದರೆ ನರಕ ಯಾತನೆಯನ್ನು ಅನುಭವಿಸಬೇಕಾಗುತ್ತದೆ. ಅಂತಹದ್ರಲ್ಲಿ ನನ್ನನ್ನು ರೊಚ್ಚಿಗೆಬ್ಬಿಸುತ್ತಿದ್ದಾನಲ್ಲ ಗುರ್ಲಿಂಗ. ಲೇ ಗುರ್ಲಿಂಗ, ನಾನು ಹೇಳಿದಂತೆ ಕೇಳಿದರೆ ನಿನಗೆ ಉಳಿಗಾಲ, ಇಲ್ಲದಿದ್ದರೆ ನಿನ್ನ ಹೆಣದ ಮೇಲೆ 10 ಕಾಗೆಗಳು ಹಾರ ಖಂಡಿತ. ಲೇ ಮಗನೇ ಗುರ್ಲಿಂಗ, ನಿನಗೇನು ಗೊತ್ತಲೇ, ಅವಕಾಶ ಸಿಕ್ಕರೆ ಸಮುದ್ರಕ್ಕೆ ಹುಳಿ ಎನ್ನುವ ಈ ಕಲಿಯುಗದಲ್ಲಿ ಕೋಣನಂತೆ ಇದ್ದು ಜಾಣನಂತೆ ಬದುಕಬೇಕು. ಅಂತದ್ರಲ್ಲಿ ನಿಮ್ಮನ್ನು ನೋಡಿ ಬಲ್ಲವರು ಹೇಳಿರಬೇಕು ಅನಿಸುತ್ತದೆ. ಅಂದಾಗ ಈ ಜಯರಾಜ ಏನನ್ನು ಮನಸ್ಸು ಮಾಡಿದರೆ ಸಾಧಿಸಬಲ್ಲ ಎನ್ನುವುದು ಆಗ ನಿನಗೆ ತಿಳಿಯುತ್ತದೆ. ಬೇಟೆಯಾಡುವವನಿಗೆ ಬೇಟೆಯಾಡುವುದು ಹೇಳಿಕೊಡಬಾರದು. ಬೇಟೆ ಹೇಳಿಕೊಟ್ಟವರ ಜೊತೆ ಯಾವತ್ತಿಗೂ ಬೇಟೆಯಾಡಬಾರದು. ಆಲ್ರೆಡಿ ಈ ಜಯರಾಜ ಎಲ್ಲವನ್ನು ಮುಗಿಸಿ ಬಂದಿದ್ದಾನೆ.